DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಪ್ರಮುಖ ನಾಯಕರಲ್ಲಿ ಒಬ್ಬರಾದಂಥ ಹಿಂದೂ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳರವನ್ನ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಉಚ್ಚಾಟನೆ ಮಾಡಿದ್ದಕ್ಕೋಸ್ಕರ ತಾಳಿಕೋಟಿ ತಾಲೂಕಿನ ವತಿಯಿಂದ ಎಲ್ಲ ಗ್ರಾಮಗಳನ್ನು ಒಳಗೊಂಡು ನಾವು ಇವತ್ತು ಮುಖ್ಯವಾಗಿ ಪ್ರತಿಭಟನೆ.
माता की, आदरणीय नरेंद्र मोदी जी की, आदरणीय योगी आदित्यनाथ जी की, ಆದರಣೀಯ ಬಸನಗೌಡ ಪಾಟೀಲ್ ಯತ್ನಾಳ್ ಜಿ ಕಿ, ಕರ್ನಾಟಕದ ಯೋಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಜಿ ಕಿ. ಧನ್ಯವಾದಗಳು. ಪ್ರಪ್ರಥಮವಾಗಿ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ತಾಳಿಕೋಟಿ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತ ಸಮಸ್ತ ರಾಷ್ಟ್ರಭಕ್ತ ಹಿಂದೂಗಳಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ರ ವತಿಯಿಂದ, ಈ ವೇದಿಕೆ ವತಿಯಿಂದ, ಹಿಂದೂ ಸಂಘಟನೆಗಳ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಹೇಳ್ತೇನೆ. ನಿಮ್ಮ ಉತ್ಸಾಹ ಅಭಿಮಾನ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಯಡಿಯೂರಪ್ಪ ವಿಜೇಂದ್ರ ಬಹಳ ದೊಡ್ಡ ತಪ್ಪು ಹೆಜ್ಜೆಯನ್ನು ನೀವು ಇಟ್ಟು ಬಿಟ್ಟಿರಿ. ನೀವು ಕೇವಲ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿಲ್ಲ, ಸಮಸ್ತ ಹಿಂದೂ ಸಮಾಜವನ್ನೇ ನೀವು ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ. ನನಗೆ ಈ ಸಂದರ್ಭದಲ್ಲಿ 1994ರ ವಿಜಯಪುರ ನಗರದಲ್ಲಿ ಪ್ರಮೋದ್ ಮಹಾಜನ್ ಅವರು ಹೇಳಿದಂತ ಮಾತುಗಳು ನೆನಪಾಗ್ತಾ ಇದಾವ. ಚಲ್ತಾ ಘೋಡಾ ರುಕಾ ಕ್ಯೂ, चूली पर रखी हुई रोटी जलकर राख क्यों हुई, भ्रष्टाचार के खिलाफ बोलने वाला बसनगौड़ा यत्नाल को बीजेपी येडियूरप्पा ने पार्टी से क्यों निकाला? इसका जवाब सिर्फ राघव अण्णिगेरी या तालीकोटियों के हिंदू नहीं मांग रहा है, पूरा कर्नाटक के हिंदू बीजेपी हाईकमांड से मांग रहा है। हमको गर्व है, हम हिंदू है।
हमको गर्व है, हम नरेंद्र मोदी जी के अभिमानी हैं। हमको गर्व है, हमको योगी आदित्यनाथ जी के हम लोग अभिमानी हैं। हमको गर्व है, हम अमित शाह जी के अभिमानी हैं। हमको बहुत गर्व है, हम भाजपा के अभिमानी हैं। हमको कर्नाटक वालों को और से और बहुत गर्व है, हम यत्नाल जी के अभिमानी हैं। ಇವತ್ತು स्वयं घोषित नहीं है, ये पूरे कर्नाटक की हिंदू की हर एक भारतीय जनता पार्टी की कार्यकर्ता की आवाज है। बसनगौड़ा पाटिल यत्नाल जी को आप, बसनगौड़ा पाटिल यत्नाल जी को सेंट्रल हाई कमांड से हम गुजारिश करते हैं, स्टेट प्रेसिडेंट बनाइए। ಯಾಕೆ ನಾನು ಹಿಂದಿ ಒಳಗೆ ಮಾತಾಡ್ಲಿಕತ್ತೀನಿ ಇವತ್ತು ಜಾಸ್ತಿ ಅಂದ್ರೆ, ಮಾಧ್ಯಮದ ಮಿತ್ರರಿದ್ದಾರೆ. ಯಡಿಯೂರಪ್ಪನ ಕಿವಿಗೆ, ವಿಜೇಂದ್ರ ಕಿವಿಗೆ, ರಾಜ್ಯದ ಸ್ವಯಂ ಘೋಷಿತ ನಾಯಕರ ಕಿವಿಗೆ ನನ್ನ ಮಾತು ಮುಟ್ಸೋ ಜರೂರತ್ತಿಲ್ಲ ನನಗ. ಸಮಸ್ತ ಹಿಂದೂಗಳ ಮಾತನ್ನ, ರಾಷ್ಟ್ರಭಕ್ತರ ಮಾತನ್ನ ಸೆಂಟ್ರಲ್ ಬಿಜೆಪಿ ಅವರಿಗೆ ಮುಟ್ಸೋಗೋಸ್ಕರ ಎಲ್ಲಾ ರಾಷ್ಟ್ರಭಕ್ತ ಹಿಂದೂಗಳು ಇಲ್ಲಿ ಸೇರಿದ್ದೇವೆ. ಯತ್ನಾಳ್ ಅವರ ಬಗ್ಗೆ ಹೀನಾಯವಾಗಿ ಸ್ವತಂತ್ರ ಕೆಲವು ಮಾಜಿಗಳು ಮಾತಾಡ್ಲಕತ್ತಾವ ಈ ಕಡೆ ಕಡೆ. ನಾನು ಪ್ರಪ್ರಥಮವಾಗಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಸಮಸ್ತ ರಾಷ್ಟ್ರಭಕ್ತರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ. ಯಾಕಂದ್ರ ಒಬ್ಬ ಹಿಂದೂ ವಿರೋಧಿ, ಯತ್ನಾಳ ವಿರೋಧಿಯನ್ನ ಮನಿ ಕಳಿಸಿರಲ್ಲ, ನಿಮ್ಗೆ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾಂಗ್ರೆಸ್ ಗೆದ್ದಿದ್ದಕ್ಕೆ ಅಭಿನಂದನೆ ಹೇಳಂಗಿಲ್ಲ ನಾನು. ಯಾರು ಮನೆಯಲ್ಲಿದ್ದುಕೊಂಡು ಹಿಂದುತ್ವವನ್ನು ವಿರೋಧ ಮಾಡಿಕೊಂಡು, ಯತ್ನಾಳರ ಹಿಂದುತ್ವದ ಕಾರ್ಯಗಳನ್ನು ವಿರೋಧ ಮಾಡಿಕೊಂಡು, ಇವತ್ತು ಸ್ವಯಂ ಘೋಷಿತ ನಾಯಕ, ಕಾಯಂ ಮಾಜಿ ಶಾಸಕ ಬಾಯಿಗೆ ಬಂದಂಗ ಮಾತಾಡ್ಲಕತ್ತ. ಒಂದೇ ಒಂದು ಕರೆಯನ್ನು ಇವತ್ತು ಯತ್ನಾಳ್ ಗೌಡ್ರು ಕೊಟ್ಟಿಲ್ಲ. ನನ್ನ ಪರವಾಗಿ ಬಂದು ಬೀದಿಗಿಳಿದು ಹೋರಾಟ ಮಾಡ್ರಿ. ಎಲ್ಲೂ ಇವತ್ತು ಅವ್ರ ಗಾಡಿಗಳನ್ನು ಕಳಿಸಿಲ್ಲ, ಯಾರಿಗೂ ಹಣ ಕೊಟ್ಟು ಜನರನ್ನು ಕರೆಸಿಲ್ಲ. मैं सेंट्रल लीडरशिप जेपी नड्डा जी से, अमित शाह जी से, हमारे आदरणीय मोदी जी से कहना चाहता हूं, एक बार आप कर्नाटक की जनता की दिल में झांक कर देखिए। ये कोई पैसा दे के बुलाई हुई भीड़ नहीं है, ये कोई पैसा लेके गाड़ी भेज के बुलाई हुई भीड़ नहीं है, ये हिंदुत्व के लिए, यत्नाल के लिए आई हुई भीड़ है।
ಇದರ ಬಗ್ಗೆ ನಾವು ಇವತ್ತು ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನು ನಾವು ನೀವೆಲ್ಲ ರಾಷ್ಟ್ರ ಭಕ್ತರು ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ನಿಮಗೆ ಇನ್ನೊಂದು ಅಭಿನಂದನೆಗಳು, ಕೃತಜ್ಞತೆಗಳನ್ನು ನಾನು ಹೇಳಲೇಬೇಕು. ಇದೆ. ಏನಾದ್ರೂ ಇದೆ ಅಲ್ರಿ? क्या खासियत है विजयेंद्र तुम्हारे पास? हमारे राष्ट्रीय अध्यक्ष जेपी नड्डा कहते हैं, परिवारवाद को बीजेपी कभी सहन नहीं कर सकती। वो कहते हैं आगे जाके, फारूक अब्दुल्ला के बाद उमर अब्दुल्ला, मुफ्ती मोहम्मद के बाद महबूबा मुफ्ती। ಏ, ಹೋಗ್ಲಿ ಬಿಡ್ರಿ, ಏನಿಲ್ಲ, ಅದೇನ್ ತಲೆ ಕೆಡಿಸ್ಬೇಡ. चौटाला के बाद चौटाला भाई, स्टालिन के बाद एमके स्टालिन और उदयनिधि स्टालिन, लालू प्रसाद के बाद राबड़ी देवी, अभी तेजस्वी यादव, उद्धव ठाकरे के बाद आदित्य ठाकरे। ये सब परिवारवाद है जेपी नड्डा के मुताबिक। येडियूरप्पा के बाद राघवेंद्र एमपी बनता है, विजयेंद्र एमएलए बनता है, कर्नाटक प्रदेश के बीजेपी के अध्यक्ष बनता है। नड्डा जी, ये क्या है? ये परिवारवाद नहीं है क्या? ये परिवारवाद नहीं है क्या? ये परिवारवाद, ये इसको बोलते हैं जो कर्नाटक में हो रहा है, इसको परिवारवाद कहते हैं। ನಮಗೆ ಅಚ್ಚರಿ ಆಗ್ತದ, नड्डा जी, आप राष्ट्रीय अध्यक्ष होते हुए भी कर्नाटक के मामले में इतना कमजोर क्यों है? जब मध्य प्रदेश में शिवराज सिंह चौहान को मुख्यमंत्री कुर्सी से उतार दिया जाता है, तो उधर भाजपा को असर नहीं होता है, फिर भी भाजपा चुन के आती है। जब हरियाणा में मनोहर लाल खट्टर जी को सीएम की कुर्सी से उतार दिया जाता है, तब भी उधर भाजपा को कार्यकर्ता को असर नहीं होता है, फिर भी हरियाणा में बीजेपी आती है। और ऐसे कई राज्य है, मैं उदाहरण दे सकता हूं। जब कर्नाटक की बात आती है, येडियूरप्पा को निकालते हैं तो केजेपी बनाता है। क्यों? ಯಾಕಪ್ಪ ನಿನ್ನನ್ನು ಯಡಿಯೂರಪ್ಪ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಯಡಿಯೂರಪ್ಪನ ಅಲ್ಲ. ಹಿಂದುತ್ವ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಹಿಂದುತ್ವ. ಇದನ್ನು ನಾವು ಹೇಳಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಸರಿ ಅದ ಇಲ್ಲ? ಜೋರಾಗಿ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ.
ಉಚ್ಚಾಟನೆಯ ನಿಮಿತ್ತ ನೀವೆಲ್ಲರೂ ಭಾಗವಹಿಸಿರಲ್ಲ. ಇವತ್ತು ಉಚ್ಚಾಟನೆ ಆಗಿಲ್ಲ, ಬಿಜೆಪಿ ಪಕ್ಷವನ್ನ ನಾವು ಉಚ್ಚಾಟನೆ ಮಾಡ್ಲಿಕ್ಕೆ ಇಲ್ಲಿ ಎಲ್ಲರೂ ಕೂಡಿದಂತ ವಿಷಯ. ಯತ್ನಾಳ್ ಅವರು ಹೊಸ ಪಕ್ಷವನ್ನ ಕಟ್ತೀವಿ ಅಂತ ಹೇಳಿಲ್ಲ, ಬಿಜೆಪಿ ಪಕ್ಷವನ್ನೇ ರಿಪೇರಿ ಮಾಡ್ತೀನಿ ಅಂತ ಹೇಳಿದಾರೆ. ಆ ಬಿಜೆಪಿ ಪಕ್ಷವನ್ನ ರಿಪೇರಿ ಮಾಡಿ ಗೌರವಯುತವಾಗಿನೇ ನಾನು ವಾಪಸ ಅವರೇ ನನ್ನ ಗೌರವದಿಂದ ಬಿಜೆಪಿ ಪಕ್ಷಕ್ಕೆ ಸ್ವಾಗತ ಮಾಡಬೇಕು, ಅವರು ಸೇರ್ಪಡೆಗೊಳಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಹೊಸ ಪಕ್ಷ.
ಪಕ್ಷವನ್ನ ನಾನು ಕಟ್ಟೋದಿಲ್ಲ. ಇದ್ದ ಪಕ್ಷದಲ್ಲೇ ಹಿಂದುತ್ವವನ್ನ, ಹಿಂದೂ ನಾಯಕರನ್ನ, ಬಿಜೆಪಿ ನಾಯಕರನ್ನ ಉಳಿಸ್ಕೊಂಡು ಈಗೊಮ್ಮೆ ನಿನ್ನೆ ತಾನೇ ಕೇಳಿ ಬಂದಂತ ಒಂದು ವಿಷಯ ಕೇಳಿದೆ ನಾನು. ಏನಂದ್ರೆ, ಏ ಇಲ್ಲ, ನಾನು ಪಕ್ಷದಿಂದ ಯತ್ನಾಳ್ ಅವ್ರು ಇದ್ರೆ ಇನ್ನ ಪಕ್ಷಕ್ಕೆ ನಷ್ಟ ಅದ, ಯತ್ನಾಳ್ ಅವ್ರು ಹೋದ್ರ ಯಾವುದೇ ರೀತಿಯಾದಂಥದ್ದು ನನಗೇನೋ ಅವಶ್ಯಕತೆ ಇಲ್ಲ, ಯತ್ನಾಳ್ ಅವ್ರ ಪಕ್ಷಕ್ಕೆ ಯಾವುದೇ ರೀತಿ ಅವಶ್ಯಕತೆ ಯತ್ನಾಳ್ ಅವ್ರದ್ದು ಇಲ್ಲ ಅಂತಂದ್ರೆ, ಇಡೀ ಕರ್ನಾಟಕದಾದ್ಯಂತ ಹಿಂದುತ್ವಗಳ ಮತ ಹಾಗೂ ನಮ್ಮ ವಿಶೇಷವಾಗಿ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಪಂಚಮಸಾಲಿಗಳ ಮತ ಕೇಳಲಿಕ್ಕೆ ಯಾವುದೇ ರೀತಿಯಾದಂತ ಮಾಜಿ ಶಾಸಕರಿಗೆ ಅರ್ಹತೆ ಇಲ್ಲ. ಯಾಕಂತ ಕೇಳಿ ಹೇಳ್ತೀನಿ, ಕಟ್ಟ ಬಿಜೆಪಿ ಕಾರ್ಯಕರ್ತರಾಗಿ ಮಾತಾಡ್ತೀನಿ. ವಿಶೇಷವಾಗಿ ಯಾವುದೇ ರೀತಿ ನಡೆಯವರಿಗೆ ವಿಶೇಷವಾಗಿ ಪಂಚಮಸಾಲಿ ಮತಗಳನ್ನು ಕೇಳಲಿಕ್ಕೆ ಯಾವುದೇ ರೀತಿ ಅರ್ಹತೆಗಳಿಲ್ಲ. ಯತ್ನಾಳ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ರೀತಿಯ ಯೋಗ್ಯತೆ ಕೂಡ ನಿಮಗಿಲ್ಲ. ನಮ್ಮ ಮಂದಿಯನ್ನ ಕೆಣಕಬೇಡ್ರಿ, ಕೆಣಕಿ ನೀವು ಮಾತಾಡ್ಸ್ಕೋಬೇಡ್ರಿ. ಇದು ಇಷ್ಟೇ ಅಲ್ಲ, ಕಾಶಪ್ಪನವ್ರು ಹೇಳಿದ್ರಿ ನೀವು ಏನಂತ, ಹುನಗುಂದ ಮತಕ್ಷೇತ್ರ ಬಿಟ್ಟು ವಿಜಯಪುರ ಮತಕ್ಷೇತ್ರಕ್ಕೆ ಬಂದು ನಾನು ವಿಜಯಪುರದಲ್ಲಿ ಟಿಕೆಟ್ ತಗೊಂಡು ನಿನ್ನ ಎದುರು ನಿಲ್ತೀನಿ ಅಂತ ಹೇಳಿದಿರಲ್ಲ, ಪಕ್ಷೇತರ ನಿಲ್ತಾರೆ ಯತ್ನಾಳ್ಗೌಡ್ರು. ಪಕ್ಷೇತರ ಪಕ್ಷೇತರ ಯತ್ನಾಳ್ಗೌಡ್ರು ಪಕ್ಷೇತರ ಮತ ಪಕ್ಷೇತರ ಟಿಕೆಟ್ ತಗೊಂಡು ಪಕ್ಷೇತರ ಅವರು ನಿಲ್ತಾರೆ. ಒಂದು ಹೋಟೆಲ್ ಸರ್ವಧರ್ಮ ಸರ್ವ ಜಾತಿ ಸರ್ವ ಪಕ್ಷಗಳನ್ನು ಒಳಗೊಂಡು ಯತ್ನಾಳ್ಗೌಡ್ರನ್ನ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಇಡೀ ವಿಜಯಪುರ ಮತಕ್ಷೇತ್ರದಲ್ಲಿ ಆರಿಸ್ತಿರ್ತಕ್ಕಂಥ ಜವಾಬ್ದಾರಿ ನಮ್ದದ. ಆದ್ರೆ ಯಾವುದೇ ಕಾರಣಕ್ಕೂ ಯತ್ನ ಶಾಸಕರು ಆದಂತ ನಮ್ಮ ಜನಪ್ರಿಯ ಶಾಸಕರಾದಂತ ಅವರು ನಮ್ಮ ಸಮಾಜದವರೇ ಕಾಶಪ್ಪನವರು, ಯತ್ನಾಳ್ಗೌಡ್ರನ್ನ ಎದುರು ಹಾಕೋಬೇಡ್ರಿ ದಯವಿಟ್ಟು. ಯಾಕಂತ ಕೇಳ್ರಿ, ನೀವು ಬಂದು ವಿಜಯಪುರ ಮತಕ್ಷೇತ್ರದೊಳಗ ನಿಮ್ಮ ಸಿದ್ದರಾಮಯ್ಯನವ್ರು ನಿಮ್ಗೆ ಓಟ್ ಕೊಡ್ಲಿಕ್ಕೂ ನಾವು ನಿಮ್ಗೆ ಓಟ್ ಕೊಡು ಅಂತ ಹೇಳಿ ತಿಂಡಿ ಬ್ಯಾಗ್ ನಿಂದ್ರಸಕಸ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಮಂದಿನ ಕೆಣಕಬೇಡ್ರಿ. ಕೆಣಕಿದ್ರೆ ನಾವು ಸುಮ್ಮನೆ ಮಕ್ಕಳೆಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಮೈಂಡು ತಲಿ ಯತ್ನಾಳ್ಗೌಡ್ರಿ ಲೂಸ್ ಆಗಿಲ್ಲ, ನಿಮ್ಮ ಲಟ್ ಲೂಸ್ ಅಲ್ಲ, ಫಿಟ್ ಮಾಡ್ಲಿಕ್ಕೆ ಯತ್ನಾಳ್ಗೌಡ್ರು ಇದಾರ. ನೆನ್ಪಿಟ್ಕೊಳ್ರಿ ಇದನ್ನ. ಯಾಕಂತ ಕೇಳ್ರಿ, ನಿಮ್ಮ ಮುಂದ್ಗಡೆ ಬಂದು ಪ್ರೆಸ್ನವ್ರು ನಿಂತಾರ, ವಿಡಿಯೋ ಮಾಡಕತ್ತಾರ ಅಂತ ಸಿಕ್ ಸಿಕ್ ಹಂಗ ಈ ಬಿದ್ದಲ್ಲ ಅಂತ ಹೇಳಿ ಎತ್ತಿರತ್ತ ಹೇಳಿ ಎದ್ದಂಗ ನೀವ್ ಏನಾರ ಯತ್ನಾಳ್ಗೌಡ್ರ ಬಗ್ಗೆ ನಾವು ಮಾತಾಡಿದ್ರ ಅಭಿ ಪಿಕ್ಚರ್ ಬಾಕಿ ಹೈ. ಇದು ಬರೇ ಟ್ರೈಲಿ ಅಷ್ಟೇ. ಯಾಕಂತ ಕೇಳ್ರಿ, ನಾವ್ ಯಾಕೆ ವಾರ್ನಿಂಗ್ ಮಾಡಕತ್ತೀವಿ ಅಂದ್ರ ಅವರೆಷ್ಟು ಬಿದ್ದಿಲ್ಲ, ಯಾರನ್ನೂ ಅವ್ರನ್ನ ಬಿಡಾಕ್ ನಮ್ ಹಿಂದುತ್ವವಾದಿಗಳು ಯಾರು ಬಿಡೋದಿಲ್ಲ. ಆದ್ರೆ ಇದನ್ನ ವಿಚಾರ ಮಾಡಿ ಮಾಜಿ ಶಾಸಕರು ಏನ್ ಮಾತಾಡಿರಲ್ಲ, ಇನ್ ಮುಂದೆ ಮಾತಾಡ್ತಕ್ಕದ್ದಲ್ಲ. ಮಾತಾಡಿದ್ರೆ ಮತ್ತೆ ಬೇರೆ ಭಾಷೆಗಳು ಬರ್ತಾವು, ನಾವು ಬಳಸಾಕ್ ತಯಾರದೀವಿ. ಆದ್ರೆ ಮುಂದಿನ ದಿನಮಾನದಲ್ಲಿ ನೀವು ಹೊಳ್ಳಿ ಇಷ್ಟು ದಿನ ಇತ್ತು, ಈಗ ಇದ್ದವ್ರು ಬ್ಯಾಸರಾಗ್ಯಾರ. ನಾವ್ ಹೊಳ್ಳಿ ಕಾಂಗ್ರೆಸ್ನವ್ರಿಗೆ ಅನ್ಕೋತಿರ್ಬೋದು, ಮತಕ್ಷೇತ್ರದ ಬಿಜೆಪಿ ಓಟ್ ಹಾಕ್ಲಿಕ್ಕಂದ್ರೆ ನೀವು ಕಾಂಗ್ರೆಸ್ನವ್ರಿಗೆ ಏನಾರ ಹಾಕ್ತೀರೇನ್ರಿ? ಕಾಂಗ್ರೆಸ್ನವ್ರು ಉರಿಬೇಡ್ರಿ, ಸತ್ರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುದಿಲ್ಲ.
ಬಿಜೆಪಿ ಪಕ್ಷನೇ ರಿಪೇರಿ ಮಾಡ್ತೀವಿ, ಬಿಜೆಪಿ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ. ಇದು ನಿಮ್ ತಲೆ ಆಗಿರ್ಲಿ. ಅದು ಇಷ್ಟಲ್ಲ, ಎಷ್ಟು ವರ್ಷ ಹೋದ್ರೂ ಕೂಡ ಇವತ್ತು ಕೂಡಿದಂತ ಸರ್ವಧರ್ಮ ಹಾಗೂ ಸರ್ವ ಪಕ್ಷದವರು ಕೂಡ ಯತ್ನಾಳ್ ಗೌಡರ ಅಭಿಮಾನಿಯಾಗಿ ಎಲ್ಲರೂ ಕೂಡ ಕೂಡಿದ್ದಕ್ಕೆ ನನ್ನ ಪರವಾಗಿ ಹಾಗೂ ತಾಳಿಕೋಟೆ ಜನತೆಯ ಪರವಾಗಿ ನಿಮ್ಮ ಮನೆ ಮಗಳಾಗಿ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಎಲ್ಲರಿಗೂ ಕೂಡ ಅಭಿಮಾನದಿಂದ ಹೇಳ್ತೇನೆ, ನೀವೆಲ್ಲರೂ ನಾಗರಾಜ್ ಹುಳಿ ಅಣ್ಣವರು ಕೂಡ ಬಂದಿದ್ದಾರೆ, ಪ್ರಭುಗೌಡ ದೇಸಾಯಿ ಅಣ್ಣವರು ಬಂದಿದ್ದಾರೆ. ವಿಶೇಷವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಎಲ್ಲರಿಗೂ ಕೂಡ ಶಿವಮೊಗ್ಗದಲ್ಲಿ ಹಿಂದೂ ಹರ್ಷನ ಕೊಲೆಯಾದ ಹತ್ಯೆಗೈದ ಟೈಮ್ದಲ್ಲಿ ಯತ್ನಾಳ್ ಹಿಂದೂ ಹುಲಿ ಹೋಗಿ 5 ಲಕ್ಷವನ್ನ ಚೆಕ್ ವಿತರಣೆ ಮಾಡಿ ಬಂದ್ರು. ಹಿಂದುತ್ವಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಯಾವ ವ್ಯಕ್ತಿಗೋಸ್ಕರ ನಮ್ಮ ಪ್ರಾಣ ಬಿಟ್ಟಾರ, ಹಿಂದುತ್ವಕ್ಕಾಗಿ ನಮ್ಮ ಇಡೀಕೋಸ್ಕರ ನಮ್ಮ ಪ್ರಾಣ ಬಿಟ್ಟಾರ ಅಂದ್ರೆ 5 ಲಕ್ಷ ಒಂದು ಚೆಕ್ ವಿತರಣೆ ಮಾಡಿ ಇವತ್ತಿನವರೆಗೂ ಯಾವ ಹಿಂದೂ ಹುಲಿ ಯಾವ ಇಲಿ ಅಲ್ಲ, ಹಿಂದೂ ಹುಲಿ ಗೊತ್ತು ಪಂಚಮಸಾಲಿಗಳಿಗೆ ಅಷ್ಟೇ ಗೊತ್ತದ, ಹಿಂದುತ್ವವಾದಿಗಳಿಗೆ ಗೊತ್ತದ, ನಿಮಗೂ ಗೊತ್ತ ಮಾಡ್ತೀವಿ. ನೀವು 9,000 ಹೋಟದ ನಿಮ್ಮ ಬರೇ ಜಾಸ್ತಿ ಉರಿಬೇಡ್ರಿ. ಮುಂದಿನ ದಿನಮಾನದಲ್ಲಿ ನಮ್ಮದು ಹೋಟಿನ ಮತ ಏನು ನಮ್ಮದು ಏನದ ನಾವು ತೋರಿಸ್ತೀವಿ. ದಯವಿಟ್ಟು ಎದುರು ಹಾಕೋಬೇಡ್ರಿ, ಪಂಚಮಸಾಲಿಗಳನ್ನ ಎದುರು ಹಾಕೋಬೇಡ್ರಿ. ಜೈ ಯತ್ನಾಳ್, ಜೈ ಕಿತ್ತೂರಾಣಿ ಚೆನ್ನಮ್ಮ.